ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತೀರಾ Kannada legal awareness YouTube channel. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮಹಿ ಮರಿಬೇಡಿ. ಮತ್ತು ಸ್ನೇಹಿತರೆ, ಇವತ್ತಿನ ಪ್ರಮುಖ ಟಾಪಿಕ್ ಏನಂತ ಹೇಳಿದ್ರೆ ಬಹುಪತ್ನಿತ್ವ, ಬಹುಪತಿತ್ವ, Bigamy ಅಂದ್ರೇನು, ಅದರದ ಏನ ಏನೆಲ್ಲ ಅದರದ್ದು ಎಫೆಕ್ಟ್ ಇದೆ, ಅದರಲ್ಲಿ ಏನೆಲ್ಲ ಲೋಪದೋಷಗಳಿದೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ಹೇಳಿ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ಕೊನೆ ತನಕ ನೋಡಿ ಸ್ನೇಹಿತರೆ. ಮತ್ತು ಬಹುಪತಿತ್ವ ಅಥವಾ ಬಹುಪತ್ನಿತ್ವದಲ್ಲಿ ಉಂಟಾದ ಏನಾದ್ರು ಒಂದು ಕ್ರೈಮ್ ಇದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಏನೇನು ಶಿಕ್ಷೆ ಇದೆ ಅಂತ ಹೇಳಿ ಸಂಪೂರ್ಣವಾಗಿ ತಿಳಿಸ್ಕೊತೀನಿ ಸ್ನೇಹಿತರೆ. ಸ್ನೇಹಿತರೆ, I P C section four ninety four ಪ್ರಕಾರವಾಗಿ ಬಹುಪತ್ನಿತ್ವ ಅಥವಾ ಬಹುಪತಿತ್ವಗೆ ಏನೇನೆಲ್ಲ ಶಿಕ್ಷೆಗಳಿದೆ ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ I P C section four ninety ಫೋರಲ್ಲಿ ಹೇಳಲಾಗಿದೆ ಸ್ನೇಹಿತರೆ. ಈಗ ಹೊಸದಾಗಿ ಬಿ ಎನ್ ಎಸ್ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಏನು ಬಂದಿದೆ, ಅದರಲ್ಲಿ eighty two of B N S act ಪ್ರಕಾರವಾಗಿ ಈ Bigamy ಕೇಸ್ ಬಗ್ಗೆ ಸಂಪೂರ್ಣವಾದ ಒಂದು ವಿವರಣೆ ಕೊಟ್ಟಿದೆ ಮತ್ತು ಅದಕ್ಕೆ ಏನು ಶಿಕ್ಷೆ ಇದೆ ಅದೆಲ್ಲ ಸಂಪೂರ್ಣವಾಗಿ ಅದರಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. Bigamy ಕೇಸಲ್ಲಿ ಯಾರು ಒಬ್ಬ ಮಹಿಳೆ ಅಥವಾ ಪುರುಷ ಆಲ್ರೆಡಿ ಒಂದು ಮದುವೆ ಆಗಿ ಗಂಡ ಅಥವಾ ಹೆಂಡತಿ ಬದುಕಿದ್ದು ಅಂಥ ಸಂದರ್ಭದಲ್ಲಿ ಅವರು ಇನ್ನೊಂದು ಮದುವೆ ಆದರೆ, ಗಂಡ ಅಥವಾ ಹೆಂಡತಿ ಇನ್ನೊಂದು ಮದುವೆ ಆದರೆ ಅಂಥ ಸಂದರ್ಭದಲ್ಲಿ ಈ Bigamy ಕೇಸ್ ಅಟ್ರಾಕ್ಟ್ ಆಗುತ್ತೆ. ಅದ್ರ ಪ್ರಕಾರವಾಗಿ ಸೆಕ್ಷನ್ ಫೋರ್ ನೈಂಟಿ ಫೋರ್ ಅಥವಾ ಹೊಸ ಕಾನೂನಿನ ಪ್ರಕಾರ section eighty two of B N S act ಪ್ರಕಾರವಾಗಿ ಆ ವ್ಯಕ್ತಿಗೆ ಏಳು ವರ್ಷಗಳ ಕಾಲ ಕಠಿಣ ಶಿಕ್ಷೆಯನ್ನು ವಿಧಿಸುವ ಹಕ್ಕು ಕಾ ನ್ಯಾಯಾಲಯಕ್ಕೆ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಯಾರು ಒಂದು ಮದುವೆಯನ್ನು ಆಗಿ ಡೈವರ್ಸನ್ನು ಪಡೆದುಕೊಳ್ಳದೇನೆ, ಆಲ್ರೆಡಿ ಒಬ್ಬ ಹೆಂಡತಿ ಇದ್ದು ಅವಳಿಗೆ ಡೈವರ್ಸನ್ನು ಕೊಡದೇನೆ ಅಥವಾ ಗಂಡ ಇದ್ದು ಅವರಿಗೆ ಡೈವರ್ಸನ್ನು ಕೊಡದೇನೆ ಮತ್ತೊಂದು ವಿವಾಹವಾದಂಥ ಸಂದರ್ಭದಲ್ಲಿ ಅವರಿಗೆ ಸೆಕ್ಷನ್ ಫೋರ್ ನೈಂಟಿ ಫೋರ್ ಅಥವಾ ಹೊಸ ಕಾನೂನಿನ ಪ್ರಕಾರ section eighty two of B N S act ಪ್ರಕಾರವಾಗಿ ಅವರಿಗೆ ಹೆಚ್ಚು ಅಂದರೆ ಏಳು ವರ್ಷಗಳ ಕಾಲ ಕಠಿಣ ಜೈಲು ಶಿಕ್ಷೆಯನ್ನು ನೀಡುವಂತಹ ಒಂದು ಅಧಿಕಾರ ವ್ಯಾಪ್ತಿ ನ್ಯಾಯಾಲಯಕ್ಕಿದೆ. ಹಾಗಾಗಿ ಸಹ ಯಾರೂ ಸಹ ಆಲ್ರೆಡಿ ಒಂದು ಮದುವೆ ಆಗಿದ್ದು ಅಂಥ ಸಂದರ್ಭದಲ್ಲಿ ಇನ್ನೊಂದು ಮದುವೆ ಆಗಬಾರ್ದು ಅಂತ ಹೇಳಿ ಈ ಕಾನೂನು ಹೇಳುತ್ತೆ. ಹಾಗಾಗಿ ಯಾರು ಹಿಂದೂಗಳಿರ್ತಾರೋ ಅವ್ರಿಗೆ ಅವರ ಜೀವನ ಪರ್ಯಂತ ಒಂದೇ ಮದುವೆ ಆಗೋಕ್ಕೆ ಕಾಲಾವಕಾಶ ಕಾನೂನಲ್ಲಿ ಇರೋದು ಸ್ನೇಹಿತರೆ. ಹಾಗಾಗಿ ಯಾರೂ ಸಹ ಒಬ್ಬ ಹೆಂಡತಿ ಅಥವಾ ಗಂಡ ಬದುಕಿದ್ದಾಗ ಇನ್ನೊಂದು ಮದುವೆ ಆಗೋಕ್ಕೆ ಹೋಗಬಾರ್ದು. ಒಂದು ವೇಳೆ ಆಗಿದ್ದೇ ಆದಲ್ಲಿ ಈ ಫೋರ್ ನೈಂಟಿ ಫೋರ್ ಪ್ರಕಾರವಾಗಿ ಶಿಕ್ಷೆ ಅನುಭವಿಸಬೇಕಾಗತ್ತೆ. ಆದರೆ ಇದು ಹಿಂದೂಗಳಿಗೆ ಮಾತ್ರ ಸೀಮಿತವಾಗಿದ್ದು ಮುಸ್ಲಿಮರಿಗೆ ಇದು ಅನ್ವಯ ಆಗೋದಿಲ್ಲ. ಮುಸ್ಲಿಮರು ಅವರದೇ ಆದ ಮುಸ್ಲಿಂ ಲಾ ಪ್ರಕಾರವಾಗಿ ಅವರು ಒಂದು ಮ ಹೆಂಡತಿ ಬದುಕಿದ್ದಾಗಲೇ ಇನ್ನೊಂದು ಮ ಮದುವೆಯನ್ನು ಆಗೋಕ್ಕೆ ಅವ್ರಿಗೆ ಹಕ್ಕಿರುತ್ತೆ. ಹಾಗಾಗಿ ಅವರಿಗೆ ಈ ಕಾನೂನು ಅನ್ವಯ ಆಗೋದಿಲ್ಲ ಸ್ನೇಹಿತರೆ. ಯಾರ್ಯಾರು Bigamy ಕೇಸನ್ನು ಹಾಕ್ಬೋದು, ಯಾವ ಸಂದರ್ಭದಲ್ಲಿ Bigamy ಕೇಸ್ ಆಗುತ್ತೆ ಅಂತ ಹೇಳಿದ್ರೆ, ಯಾವ ಒಬ್ಬ ಹೆಂಡತಿ ಅಥವಾ ಗಂಡ ಬದುಕಿದ್ದಂಥ ಸಂದರ್ಭದಲ್ಲಿ ಇನ್ನೊಂದು ಮದುವೆ ಆದರೆ ಅಂಥ ಸಂದರ್ಭದಲ್ಲಿ ಅದು Bigamy ಕೇಸ್ ಆಗುತ್ತೆ. ಅಥವಾ ಒಂದು ವೇಳೆ ಒಂದು ಡೈವರ್ಸ್ ಕೇಸ್ ಪಿಟಿಷನ್ ಫೈಲ್ ಮಾಡಿರ್ತಾರೆ, ಗಂಡ ಅಥವಾ ಹೆಂಡತಿ ಒಂದು ಡೈವರ್ಸ್ ಕೇಸ್ ಪಿಟಿಷನ್ ಫೈಲ್ ಮಾಡಿರ್ತಾರೆ. ಆ ಡೈವರ್ಸ್ ಕೇಸು ಇನ್ನೂ ಕೋರ್ಟಲ್ಲಿ ಚಾಲ್ತಿಯಲ್ಲಿರುತ್ತೆ, ಮುಗ್ದಿರೋಲ್ಲ. ಅಂಥ ಸಂದರ್ಭದಲ್ಲಿ ಏನಾದ್ರು ಆಲ್ರೆಡಿ ಡೈವರ್ಸ್ ಕೇಸ್ ಹಾಕಿದ್ದೀನಲ್ಲ, ಏನಾಗುತ್ತೆ, ಮದುವೆ ಆಗೋಣ ಅಂತ ಒಂದು ವೇಳೆ ಮದುವೆ ಆಗಿಬಿಟ್ರೆ ನೀವು ಅಲ್ಲಿಗೆ ಒಂದು Bigamy ಕೇಸಲ್ಲಿ ಸಿಗಾಕೊಂಡಿದ್ದೀರ ಅಂತ ಅರ್ಥ. ಹಾಗಾಗಿ ಯಾರೂ ಸಹ ಒಂದು ಡೈವರ್ಸನ್ನು ತಗೊಳ್ದೇನೆ ಯಾರೂ ಸಹ ಮದುವೆ ಆಗೋಕ್ಕೆ ಹೋಗಬಾರ್ದು. ಅದಕ್ಕೋಸ್ಕರನೇ ಈ ಕಾನೂನನ್ನು ಮಾಡಿರೋದು. ಈ ಕೇಸ್ ಬಗ್ಗೆ ಸ್ನೇಹಿತರೆ, ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟೇ ಆಗಿದೆ. ಯಾವುದು ಅಂತ ಹೇಳಿದ್ರೆ ಬಾಬಾ ನಟರಾಜನ್ ವರ್ಸಸ್ ಎಂ ರೇವತಿ. ಈ ಪ್ರಕರಣದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಹೆಂಡತಿ ಆಲ್ರೆಡಿ ಒಂದು ಗಂಡನ ವಿರುದ್ಧ ಒಂದು ಡೈವರ್ಸ್ ಕೇಸನ್ನು ಫೈಲ್ ಮಾಡಿರ್ತಾರೆ. ಆ ಡೈವರ್ಸ್ ಕೇಸು ಪ್ರಕರಣ ನ್ಯಾಯಾಲಯದಲ್ಲಿ ಚಾಲ್ತಿ ಇರುತ್ತೆ ಸ್ನೇಹಿತರೆ. ಚಾಲ್ತಿ ಇರುವಂಥ ಸಂದರ್ಭದಲ್ಲಿ ಆ ಹೆಂಡತಿ ಏನು ಮಾಡ್ತಾಳೆ, ಇನ್ನೊಬ್ಬನ ಪುರುಷನ ಜೊತೆ ಇನ್ನೊಂದು ಮದುವೆ ಆಗ್ಬಿಡ್ತಾರೆ. ಏನು ಆಲ್ರೆಡಿ ಡೈವರ್ಸ್ ಆಗಿರೋಲ್ಲ, ಕೋರ್ಟಲ್ಲಿ ಕೇಸ್ ಪೆಂಡಿಂಗ್ ಇರುತ್ತೆ. ಅಂಥ ಟೈಮಲ್ಲಿ ಒಂದು ಒಂದು ಮದುವೆನೇ ಆಗ್ಬಿಡ್ತಾರೆ ಸ್ನೇಹಿತರೆ. ಅವಾಗ ಏನಾಗಿರುತ್ತೆ ಅಂತೇಳಿ ಆ ಪ್ರಕರಣ ಹೈಕೋರ್ಟಿಗೆ ಬಂದು ಹೈಕೋರ್ಟಲ್ಲಿ ಯಾರು ಮದುವೆ ಆಗಿರ್ತಾರೋ ಗಂಡ ಹೆಂಡತಿ ಇಬ್ರಿಗೂ ಸಹ, ಎರಡನೇ ಮದುವೆ ಆಗಿರೋ ಗಂಡ ಹೆಂಡತಿ ಇಬ್ಬರೂ ಸಹ ಒಂದು ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆಯನ್ನು ವಿಧಿಸುತ್ತೆ ಸ್ನೇಹಿತರೆ. ಅದನ್ನು ಅವರು ಸುಪ್ರೀಂ ಕೋರ್ಟ್ನಲ್ಲಿ ಅಪೀಲ್ ಹಾಕಿದಾಗ ಅವರಿಗೆ ಒಂದು ಆರು ವರ್ಷದ ಮಗು ಇರುತ್ತೆ. ಹಾಗಾಗಿ ಆ ಮಗುಗೆ ಯಾವುದೇ ರೀತಿಯ ಒಂದು ಅನ್ಯಾಯ ಆಗಬಾರ್ದು ಅಂತ ಹೇಳ್ಬಿಟ್ಟು ಆರು ತಿಂಗಳು ಹೆಂಡತಿಗೆ, ಆರು ತಿಂಗಳು ಗಂಡನಿಗೆ ಅಂತ ಹೇಳಿ ಶಿಕ್ಷೆಯನ್ನು ವಿಧಿಸುತ್ತೆ ಸ್ನೇಹಿತರೆ. ಹಾಗಾಗಿ ಯಾರೂ ಸಹ Bigamy ಅನ್ನು ಮಾಡ್ಕೋಬಾರ್ದು. ಈ Bigamy ಕೇಸನ್ನು ಯಾರು ಹಾಕಬೇಕು ಅಂತ ಹೇಳಿದ್ರೆ, ಯಾರು ನೊಂದವರು ಇರ್ತಾರೋ ಅವರು ಅವರ ವಿರುದ್ಧ ಒಂದು ಕೇಸನ್ನು ದಾಖಲಿಸಬೇಕು. ಗಂಡ ಆಗಲಿ ಅಥವಾ ಹೆಂಡತಿ ಆಗಲಿ, ನನ್ನ ಗಂಡ ಅಥವಾ ನನ್ನ ಹೆಂಡತಿ ಒಂದು ಕೇಸನ್ನು ಮಾ ಯಾರು ಬಾಧಿತರಿರ್ತಾರೆ, ಯಾರು ನೊಂದ ವ್ಯಕ್ತಿ ಇರ್ತಾರೆ, ಯಾರು ಮೋಸಕ್ಕೆ ಒಳಗಾಗಿರ್ತಾರೋ ಅಂಥವರು ಕಂಪ್ಲೇಂಟನ್ನು ಕೊಡಬೇಕು. ಒಂದು ವೇಳೆ ನೀವು ಕಂಪ್ಲೇಂಟೇ ಕೊಡಲಿಲ್ಲ ಅಂದರೆ ಅವ್ರು ಇನ್ನೊಂದು ಮದುವೆ ಮಾಡ್ಕೊಂಡು ಆರಾಮಾಗಿ ರಾಜಾರೋಷ ತಿರುಗಾಡ್ಕೊಂಡಿರ್ತಾರೆ. ಆದರೆ ನೀವು ನೀವಾಗ ನೀವು ಕಂಪ್ಲೇಂಟ್ ಕೊಟ್ಟರೆ ಒಂದು ಆಕ್ಷನ್ ತೊಗೊಳ್ಳೋದು. ನೀವು ಕಂಪ್ಲೇಂಟೇ ಕೊಡಲಿಲ್ಲ ಅಂದರೆ ಯಾರೂ ಸಹ ಆಕ್ಷನ್ ಸಹ ತೊಗೊಳ್ಳೋದಿಲ್ಲ. ಹಾಗಾಗಿ ನಿಮ್ಗೇನಾದ್ರು ಅವರಿಂದ ಏನೋ ತೊಂದರೆ ಆಗ್ತಾಯಿದೆ, ಎರಡನೇ ಮದುವೆ ಆಗ ಆಗಿರೋದ್ರಿಂದ ನಿಮ್ಗೇನು ತೊಂದರೆ ಆಗ್ತಾಯಿದೆ, ಅದರಿಂದ ನಿಮಗೇನು ಪ್ರಾಬ್ಲಮ್ ಇದೆ, ಅದನ್ನೆಲ್ಲ ಸೇರಿ ನೀವು ಒಂದು ಕಂಪ್ಲೇಂಟನ್ನು ಕೊಡಬೇಕು ಹತ್ತಿರದ ನ್ಯಾಯಾಲಯಕ್ಕೆ ಅಥವಾ ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಒಂದು ಕಂಪ್ಲೇಂಟನ್ನು ಕೊಡಬೇಕು. ಈ ಥರ ನನ್ನ ಗಂಡ ಅಥವಾ ನನ್ನ ಹೆಂಡತಿ ನನಗೆ ಮೋಸ ಮಾಡಿ ಇನ್ನೊಂದು ಮದುವೆ ಆಗಿದ್ದಾರೆ, ನಾನು ಆಲ್ರೆಡಿ ನಾನು ಬದುಕಿದ್ದೀನಿ, ನನ್ನ ಹತ್ರ ಡೈವರ್ಸು ತೊಗೊಂಡಿಲ್ಲ, ಆದರೂ ಸಹ ಇನ್ನೊಂದು ಮದುವೆ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಕಂಪ್ಲೇಂಟನ್ನು ಕೊಟ್ಟಿದ್ದೆ ಆದರೆ ಅವರ ಮೇಲೆ four section four ninety four ಪ್ರಕಾರವಾಗಿ ಅಥವಾ ಹೊಸ ಸ act section eighty two of B N S act ಪ್ರಕಾರವಾಗಿ ಖಂಡಿತವಾಗಲೂ ಒಂದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ಅವ್ರ ಮೇಲೆ ಒಂದು ಕೇಸನ್ನು ದಾಖಲಿಸಿ ಕರೆಕ್ಟಾಗಿ ಒಂದು ವಿಚಾರಣೆ ನಡೆಸಿ ಅವರ ಶಿಕ್ಷೆಯನ್ನು ಗುರಿಪಡಿಸುವ ಒಂದು ಸಂಪೂರ್ಣ ಒಂದು ಅಧಿಕಾರ ವ್ಯಾಪ್ತಿ ನಿಮಗಿರುತ್ತೆ. ಹಾಗಾಗಿ ಫಸ್ಟ್ ನೀವು ಕಂಪ್ಲೇಂಟ್ ಕೊಡಬೇಕು. ಕಂಪ್ಲೇಂಟ್ ಕೊಡಲಿಲ್ಲ ಅಂದರೆ ಏನೂ ಆಗೋದಿಲ್ಲ. ನೀವು ಕೇಳಿದರೆ ಮಾತ್ರ ಸಿಗೋದು, ಕೇಳಿಲ್ಲ ಅಂದರೆ ಕಾನೂನಲ್ಲಿ ಏನೂ ಸಿಗೋದಿಲ್ಲ ಅಂತ ಹೇಳ್ಬೋದು. ಈ Bigamy ಕೇಸನ್ನು ಬಹುಪತ್ನಿತ್ವ ಅಥವಾ ಬಹುಪತಿತ್ವಕ್ಕೆ ಒಂದು ಕೇಸನ್ನು ದಾಖಲು ಮಾಡಬೇಕು ಅಂದರೆ ಅದಕ್ಕೂ ಸಹ ಹಲವಾರು ಒಂದು ಕಂಡೀಷನ್ಗಳ ಇದೆ. ಕಂಡೀಷನ್ ಏನಂತ ಹೇಳಿದ್ರೆ ಸ್ನೇಹಿತರೆ, ಮೊದಲನೇದಾಗಿ ಒಂದು ಮದುವೆ, ಮೊದಲನೇ ಮದುವೆ ಏನಾಗಿದೆ ಅದು ವ್ಯಾಲಿಡ್ ಮದುವೆ ಆಗಿರಬೇಕು. ಏನು ಒಂದು ಹಿಂದೂ ಸಂಪ್ರದಾಯ ಪ್ರಕಾರವಾಗಿ ಒಂದು ಮದುವೆನ ಆಗ್ತಾರೆ, ಅದು ವ್ಯಾಲಿಡ್ ಮದುವೆ ಆಗಿರಬೇಕು. ಆವಾಗಲೇ ನೀವು ಒಂದು Bigamy ಕೇಸ್ ಹಾಕಕ್ಕೆ ಆಗೋದು. ಇನ್ನೊಂದೇನೆಂದರೆ, ಆ ಒಂದು ಮದುವೆ ವ್ಯಾಲಿಡ್ ಮದುವೆ ಆಗಿದ್ದು ಆ ವ್ಯಕ್ತಿ ಇನ್ನೊಂದು ಮದುವೆ ಆಗಿರಬೇಕು, ಎರಡನೇ ಮದುವೆ ಆಗಿರಬೇಕು. ಬರೀ ನಿಮಗೆ ಗೆಸ್ಸಲ್ಲಿ ಏನಾದ್ರು ಆ ಗಂಡ ಇನ್ನೊಂದು ಮದುವೆ ಆಗಿರ್ಬೋದು, ನನ್ನ ಹೆಂಡತಿ ಇನ್ನೊಂದು ಮದುವೆ ಆಗಿದ್ದಾಳೆ ಅಂತೆಲ್ಲ ಗೆಸ್ ಮಾಡಿ ಹೇಳೋಕ್ಕಾಗಲ್ಲ. ನೀವು ಕರೆಕ್ಟಾಗಿ ಮದುವೆ ಆಗಿರೋದನ್ನ ಕನ್ಫರ್ಮ್ ಮಾಡಿಕೊಂಡು ನೀವು ಮದುವೆ ಆಗಿದ್ದಾರೆ ಅಂತೇಳಿ ಹೇಳಬೇಕು. ಆದರೆ ಮಾತ್ರ ನೀವು ಕೇಸ್ ಹಾಕೋದು ಸಾಧ್ಯ. ಮತ್ತು ಎರಡನೇ ಮದುವೆ ಆಗಿದ್ದರೆ ಮೊದಲೇ ಹೆಂಡತಿ ಬದುಕಿರಬೇಕು, ಇಬ್ಬರು ಸಹ ಬದುಕಿರಬೇಕು. ಅಟ್ ಎ ಟೈಮ್ ಇಬ್ಬರು ಹೆಂಡ್ತಿರು ಅಥವಾ ಇಬ್ಬರು ಗಂಡಂದಿರು ಬದುಕಿರಬೇಕು, ಜೊತೆ ಬದುಕಿರಬೇಕು ಅಂತ ಹೇಳ್ಬೋದು. ಆ ಸಂದರ್ಭದಲ್ಲೂ ಸಹ ನೀವು ಒಂದು ಕೇಸನ್ನು ದಾಖಲು ಮಾಡ್ಬೋದು. ಮತ್ತು ಗಂಡ ಅಥವಾ ಹೆಂಡತಿ ನಡುವೆ ಡೈವರ್ಸ್ ಆಗಿರಬಾರ್ದು, ವಿವಾಹ ವಿಚ್ಛೇದನ ತಗೊಂಡಿರಬಾರ್ದು. ವಿವಾಹ ವಿಚ್ಛೇದನ ಕೋರ್ಟಲ್ಲಿ ಪೆಂಡಿಂಗ್ ಇದ್ದರೂ ಸಹ ಅದು ಮದುವೆ ಆಗೋಂಗಿಲ್ಲ, ಎರಡನೇ ಮದುವೆ ಆಗಂಗಿಲ್ಲ. ಮತ್ತು ಎರಡನೇ ಮದುವೆ ಏನಾಗಿರ್ತಾರೆ ಅದು ಸಹ ಕಾನೂನುಬದ್ಧವಾಗಿ ಆಗಿರಬೇಕು. ಹಿಂದೂ ಸಂಪ್ರದಾಯದ ಪ್ರಕಾರವಾಗಿ ಎರಡನೇ ಮದುವೆ ಆಗಿರಬೇಕು, ಅದು ವ್ಯಾಲಿಡ್ ಮದುವೆ ಆಗಿರಬೇಕು. ವ್ಯಾಲಿಡ್ ಮದುವೆ ಆಗಿದ್ರೆ ಮಾತ್ರನೇ ನೀವು ಅವರ ವಿರುದ್ಧ ಒಂದು ಕಂಪ್ಲೇಂಟನ್ನು ಕೊಡೋಕ್ಕೆ ಸಾಧ್ಯ, ಇಲ್ಲ ಅಂದರೆ ಕಂಪ್ಲೇಂಟ್ ಕೊಡೋಕ್ಕೆ ಸಾಧ್ಯವಿಲ್ಲ. ಈ ಪ್ರಕರಣ ದಾಖಲು ಮಾಡ್ಬೇಕಾದ್ರೆ ಕೆಲವೊಂದು ಎಕ್ಸೆಪ್ಷನು ಇದೆ, ವಿನಾಯಿತಿ ಸಹ ಇದೆ. ಏನಂತ ಹೇಳಿದ್ರೆ, ಕೋರ್ಟಲ್ಲಿ ಒಂದು ಡೈವರ್ಸ್ ಆಗಿದ್ದರೆ ಎರಡನೇ ಮದುವೆ ಆಗ್ಬೋದು. ಒಂದು ಈ ಗಂಡ ಅಥವಾ ಹೆಂಡತಿ ಮ ನಡುವೆ ಒಂದು ಕೋರ್ಟಲ್ಲಿ ವಿವಾಹ ವಿಚ್ಛೇದನ ಆಗಿದ್ದರೆ ಎರಡನೇ ಮದುವೆ ಆಗೋಕ್ಕೆ ಕಾಲಾವಕಾಶ ಇದೆ. ಹಾಗೂ ಒಂದು ವೇಳೆ ಗಂಡ ಅಥವಾ ಹೆಂಡತಿ ಸತತವಾಗಿ ಏಳು ವರ್ಷ ಕಣ್ಮರೆ ಆಗಿದ್ದರೆ, ಅವ್ರು ಎಲ್ಲಿದ್ದಾರೆ ಅಂತಲೇ ಗೊತ್ತಿಲ್ಲ, ಯಾರಿಗೂ ಸಹ ಅವ್ರು ಎಲ್ಲಿದ್ದಾರೆ ಹೇಗಿದ್ದಾರೆ ಅನ್ನೋದೇ ಗೊತ್ತಿಲ್ಲ, ಅಂಥ ಸಂದರ್ಭದಲ್ಲಿ ಏಳು ವರ್ಷಗಳ ಕಾಲ ಅವ್ರು ಕಾಣದೆ ಹೋದಂಥ ಸಂದರ್ಭದಲ್ಲಿ ಆಗ ಸಹ ನೀವು ಒಂದು ಇನ್ನೊಂದು ಮದುವೆಯನ್ನು ಆಗೋಕ್ಕೆ ನಿಮ್ಗೆ ಅಧಿಕಾರ ಇರುತ್ತೆ. ಅದು ಯಾವುದೇ ರೀತಿ ಒಂದು ಕಾನೂನಿನ ವಿರುದ್ಧವಾಗಿ ಮಾಡಿದಂಥ ಕಾರ್ಯ ಆಗಿರುವುದಿಲ್ಲ. ಒಂದು ವೇಳೆ ಗಂಡ ಅಥವಾ ಹೆಂಡತಿ ಆಲ್ರೆಡಿ ಮದುವೆ ಆಗಿರ್ತಾರೆ, ಗಂಡನಿಂದ ದೂರ ಒಂದು ಐದು ವರ್ಷ ಹತ್ತು ವರ್ಷದಿಂದ ದೂರನೇ ಇರ್ತಾರೆ ಅಂದ್ಕೊಳ್ಳಿ, ಅದನ್ನು ಮುಚ್ಚಿಟ್ಟು ಇನ್ನೊಂದು ಮದುವೆ ಏನಾದ್ರು ಆದಂಥ ಸಂದರ್ಭದಲ್ಲಿ ಅದು ಸಹ Bigamy ಆಗಿರುತ್ತೆ. ಮುಚ್ಚಿಟ್ಟು ಮದುವೆ ಆದರೂ ಸಹ ಅದು ದ್ವಿಪತ್ನಿತ್ವ ದ್ವಿಪತ್ನಿತ್ವ ಆಗಿರುತ್ತೆ. ಹಾಗಾಗಿ ಯಾವುದೇ ರೀತಿ ಮುಚ್ಚಿಡಬಾರ್ದು, ಏನೇ ಇದೆ ಓಪನ್ ಆಗಿ ಇಲ್ಲಿ ಕಾನೂನು ಪ್ರಕಾರವಾಗಿ ಹೇಳಿ ಮದುವೆ ಆಗೋದು ಉತ್ತಮ ಅಂತ ಹೇಳ್ಬೋದು ಸ್ನೇಹಿತರೆ. ಮತ್ತು ಒಂದು ವೇಳೆ ಒಬ್ಬ ವ್ಯಕ್ತಿ ಗಂಡ ಹೆಂಡತಿ ಹಿಂದೂ ಆಗಿದ್ದು, ಮದುವೆ ಸಂದರ್ಭದಲ್ಲಿ ಹಿಂದೂ ಆಗಿದ್ದು, ನಂತರ ಮುಸ್ಲಿಂ ಧರ್ಮಕ್ಕೆ ಮತಾಂತರ ಹೊಂದಿದಂಥ ಸಂದರ್ಭದಲ್ಲಿ ಆ ಸಂದರ್ಭದಲ್ಲಿ ಏನಾದ್ರು ಇನ್ನೊಂದು ಮದುವೆ ಆದರೆ ಅದು ಸಹ Bigamy ಆಗುತ್ತದೆ. ಅದು ಅದರಿಂದ ನಾನು ಧರ್ಮನೇ ಚೇಂಜ್ ಮಾಡಿಬಿಟ್ಟಿದ್ದೀನಿ, ಹಾಗಾಗಿ ಇನ್ನೊಂದು ಮದುವೆ ಆದರೆ ನನಗೇನೂ ಆಗೋದಿಲ್ಲ ಅಂತ ಹೇಳಿದ್ರೆ ಅದು ತಪ್ಪಾಗುತ್ತೆ, ಅದು ಸಹ ಶಿಕ್ಷಾರ್ಹ ಅಪರಾಧವಾಗಿರುತ್ತೆ ಅಂತ ಹೇಳ್ಬೋದು. ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ ಸ್ನೇಹಿತರೆ, ಈ Bigamy ಕೇಸ್ ಬಗ್ಗೆನೇ ಒಂದು ಜಡ್ಜ್ಮೆಂಟ್ ಆಗುತ್ತೆ. ಅದು ಯಾವ ಕೇಸಲ್ಲಿ ಅಂತ ಹೇಳಿದ್ರೆ, ಕೃಷ್ಣ ಗೋಪಾಲ್ ದ್ವಿವೇದಿ ಮತ್ತು ಪ್ರಭಾ ದ್ವಿವೇದಿ ಅವರ ನಡುವೆ ಒಂದು ಜಡ್ಜ್ಮೆಂಟ್ ಆಗುತ್ತೆ ಎರಡು ಸಾವಿರದ ಎರಡರಲ್ಲಿ.
ಎರಡು ಸಾವಿರದ ಎರಡರಲ್ಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ. ಆ ಪ್ರಕರಣದ ಏನು ಸಾರಾಂಶ ಅಂತ ಹೇಳಿದ್ರೆ ಸ್ನೇಹಿತರೆ, ಒಬ್ಬ ಗಂಡ ಆದವನು ಒಂದು ಡೈವರ್ಸ್ಗೆ ಒಂದು ಅಪ್ಲಿಕೇಶನ್ ಹಾಕೊಂಡಿರ್ತಾರೆ ಹೆಂಡತಿ ವಿರುದ್ಧ. ಯಾವಾಗ ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಒಂದು ಅಪ್ಲಿಕೇಶನ್ ಹಾಕೊಂಡಿರ್ತಾರೆ ಸ್ನೇಹಿತರೆ. ಯಾವಾಗ ಅಂತ ಹೇಳಿದ್ರೆ ನೈನ್ಟೀನ್ ನೈಂಟಿಯಲ್ಲಿ ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಒಂದು ಅಪ್ಲಿಕೇಶನ್ ಹಾಕೋತಾರೆ. ಆಮೇಲೆ ಅಪ್ಲಿಕೇಶನ್ ಹಾಕೊಂಡ್ಮೇಲೆ ಎಕ್ಸ್ ಪಾರ್ಟಿ ಡೈವರ್ಸ್ ಅಂತ ತಗೋತಾರೆ. ಎಕ್ಸ್ ಪಾರ್ಟಿ ಡೈವರ್ಸ್ ಅಂತ ಹೇಳಿದ್ರೆ ಒಂದು ನೋಟಿಸ್ ಹೋಗಿರುತ್ತೆ, ಅವರ ವೈಫ್ ಹೆಂಡತಿಗೆ ಒಂದು ನೋಟಿಸ್ ಹೋಗಿರುತ್ತೆ. ಆ ನೋಟಿಸ್ ತಗೊಂಡು ಸಹ ಕೋರ್ಟ್ಗೆ ಹಾಜರಾಗಿರೋದಿಲ್ಲ. ಹಾಗಾಗಿ ಎಕ್ಸ್ ಪಾರ್ಟಿ ಆರ್ಡರ್ನ ಪಾಸ್ ಮಾಡಿ ಡೈವರ್ಸನ್ನು ಗ್ರ್ಯಾಂಟ್ ಮಾಡಿಬಿಡ್ತಾರೆ ಕೋರ್ಟು. ಕೋರ್ಟ್ ಗ್ರ್ಯಾಂಟ್ ಮಾಡಿದ್ಮೇಲೆ ಇವ್ರು ಏನು ಮಾಡ್ತಾರೆ ಅಂದರೆ ನೈನ್ಟೀನ್ ನೈಂಟಿ ತ್ರೀಯಲ್ಲಿ ಮದು ಮರು ಮದುವೆ ಇನ್ನೊಂದು ಮಹಿಳೆ ಜೊತೆ ಆಗ್ತಾರೆ. ಆ ಮರು ಮದುವೆ ಆದ ನಂತರ ನೈಂಟಿ ಫೋರಲ್ಲಿ ಏನು ಮಾಡ್ತಾರೆ, ಯಾರು ಮೊದಲನೇ ಹೆಂಡತಿ ಯಾರು ಇರ್ತಾರೆ ಅವರು ನೈಂಟಿ ಫೋರಲ್ಲಿ ಏನು ಮಾಡ್ತಾರೆ, ಎಕ್ಸ್ಪಾರ್ಟಿ ಆರ್ಡರ್ ಆಗಿದೆ, ನನಗೆ ಆ ಕೇಸಿನ ಬಗ್ಗೆ ಗಮನನೇ ಬಂದಿಲ್ಲ, ನನಗೆ ಅದು ಕೇಸ್ ಏನಿದೆ ಅಂತಲೇ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಎಕ್ಸ್ಪಾರ್ಟಿ ಆರ್ಡ್ರನ್ನ ರೆಸ್ಟೋರ್ ಮಾಡ್ಕೋತಾರೆ. ಆ ರೆಸ್ಟೋರ್ ಆದಮೇಲೆ ಆ ಡೈವರ್ಸ್ ಡಿಕ್ರಿ ಏನಾಗಿರುತ್ತೆ ಅದು ರದ್ದಾಗುತ್ತೆ, ಮತ್ತು ಆ ಪ್ರಕರಣ ಚಾಲ್ತಿಗೆ ಬರುತ್ತೆ. ಅಂಥ ಸಂದರ್ಭದಲ್ಲಿ ಏನಾದ್ರು ಇದು ಫೋರ್ ನೈಂಟಿ ಫೋರ್ ಏನಾದ್ರು ಒಂದು ಅಟ್ರಾಕ್ಟ್ ಆಗುತ್ತೆ ಅಂತ ಹೇಳಿದ್ರೆ ನ್ಯಾಯಾಲಯವು ಏನು ಹೇಳ್ತೆ ಅಂತ ಹೇಳಿದ್ರೆ, ಇದು ಆಲ್ರೆಡಿ ಡೈವರ್ಸ್ ಆಗಿ ಮೂರು ವರ್ಷ ಆಗಿರುತ್ತೆ, ನ್ಯಾಯಾಲಯದಿಂದ ಎಕ್ಸ್ಪಾರ್ಟಿ ಆರ್ಡರ್ ಆಗಿ ಮೂರು ವರ್ಷ ಆಗಿದೆ, ಹಾಗಾಗಿ ಇದು ಈ ಪ್ರಕರಣಕ್ಕೆ ಫೋರ್ ನೈಂಟಿ ಫೋರ್ ಪ್ರಕರಣಕ್ಕೆ ಒಂದು Bigamy ಕೇಸನ್ನು ಒಂದು ಪರಿಗಣನೆಗೆ ತಗೊಳ್ಳೋಕ್ಕಾಗೋದಿಲ್ಲ. ಆದರೆ ಈ ಪ್ರಕರಣವು ಮತ್ತೆ ರೆಸ್ಟೋರ್ ಮಾಡಿ ಅವರ ವಿಚಾರಣೆ ಏನಿದೆ ಅದರ ನಂತರ ಒಂದು ಆದೇಶನ ನೀಡಲಾಗುತ್ತೆ. ಆದರೆ ಎರಡನೇ ಮದುವೆಯು ಸಹ ಅದು ಊರ್ಜಿತವೇ ಆಗಿದೆ ಅಂತ ಹೇಳಿ ಒಂದು ಆದೇಶನ ಮಾಡ್ತಾರೆ ಸ್ನೇಹಿತರೆ. ಇದಿಷ್ಟು Bigamy ಕೇಸ್, ದ್ವಿಪತಿತ್ವ ಅಥವಾ ದ್ವಿಪತಿತ್ವದ ಬಗ್ಗೆ ಇರುವಂತಹ ಒಂದು ಕ ಮಾಹಿತಿ ಅಂತ ಹೇಳ್ಬೋದು. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿಯು ಒಂದು ಇನ್ನೊಂದು ಮದುವೆ ಆಗಬೇಕು ಅಂತ ಹೇಳಿದ್ರೆ ಅವರಿಂದ ಒಂದು ಡೈವರ್ಸನ್ನು ಪಡೆದುಕೊಂಡು ಅಥವಾ ಮಹ ಮಹಿಳೆ ಇದ್ದ ಅಥವಾ ಪುರುಷ ಜೀವಿತ ಕಾಲದಲ್ಲಿ ಇನ್ನೊಂದು ಮದುವೆನ ಆಗೋಕ್ಕೆ ಸಾಧ್ಯ ಇಲ್ಲ. ಅವರಿಂದ ಕ್ಲಿಯರೆನ್ಸ್ ಪಡ್ಕೊಳ್ಳದೆ ಇನ್ನೊಂದು ಮದುವೆ ಆಗಿದ್ದೇ ಆಗ್ ಆದಲ್ಲಿ ಅದು ಕಾನೂನಿನ ವಿರುದ್ಧವಾಗಿದೆ. ಅಂಥ ಸಂದರ್ಭದಲ್ಲಿ ಯಾರು ಆ ಕಾನೂನಿನ ವಿರುದ್ಧವಾಗಿ ಒಂದು ಕೆಲಸವನ್ನು ಮಾಡಿರ್ತಾರೋ, ಒಂದು ಮದುವೆಯನ್ನು ಆಗಿರ್ತಾರೆ, ಅವ್ರಿಗೆ ಕಾನೂನಿನಲ್ಲಿ ಕಠಿಣವಾದ ಶಿಕ್ಷೆಯನ್ನು ನೀಡಬಹುದು. ಸತತ ಏಳು ವರ್ಷಗಳ ಕಾಲ ಕಾರಾಗೃಹ ಶಿಕ್ಷೆಯನ್ನು ಕೊಡ್ಬೋದು ಮತ್ತು ಫೈನನ್ನು ಹಾಕ್ಬೋದು. ಒಂದು ವೇಳೆ ಆಲ್ರೆಡಿ ಮದುವೆ ಆಗಿದ್ದು ನನಗೆ ಮದುವೆನೇ ಆಗಿಲ್ಲ ಅಂತೇಳಿ ಸುಳ್ಳು ಹೇಳಿ ಏನಾದ್ರು ಇನ್ನೊಂದು ಮದುವೆ ಆಗಿ ಆಗಿದ್ದೇ ಸಂದರ್ಭದಲ್ಲಿ ಆಗುವಾಗಲೂ ಸಹ ನಿಮಗೆ ಸೆಕ್ಷನ್ ಫೋರ್ ನೈಂಟಿ ಫೈವ್ ಪ್ರಕಾರವಾಗಿ ಹಾಗೂ ಫೋರ್ ನೈಂಟಿ ಫೋರ್ ಪ್ರಕಾರವಾಗಿ ನಿಮಗೆ ಶಿಕ್ಷೆಯನ್ನು ವಿಧಿಸುತ್ತೆ ಸ್ನೇಹಿತರೆ. ಫೋರ್ ನೈಂಟಿ ಫೋರಲ್ಲಿ ಏಳು ವರ್ಷ, ಫೋರ್ ನೈಂಟಿ ಫೈವಲ್ಲಿ ten years, maximum ten years ಕೊಡ್ತಾರೆ ಶಿಕ್ಷೆ. ಹಾಗಾಗಿ ಯಾರೂ ಸಹ ಮೊದಲನೇ ಮದುವೆನ ಮುಚ್ಚಿಟ್ಟು ಅಥವಾ ಮೊದಲನೇ ಮದುವೆ ಆಗಿದ್ದು ಸಹ ಅದು ಅವರಿಂದ ಕ್ಲಿಯರೆನ್ಸ್ ತಗೊಳ್ಳದೆ ಇನ್ನೊಂದು ಮದುವೆ ಆಗೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಥವಾ ನನ್ನ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಇದೆ, ಕಾಲ್ ಮಾಡಿ ಹೆಚ್ಚಿನ ವಿವರಣೆ ತಿಳ್ಕೊಳ್ಳಿ ಅಂತ ಹೇಳ್ತಾ ನಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಧನ್ಯವಾದಗಳು. Thank you.